ಪ್ರಯಾಣಿಕರೇ ಗಮನಿಸಿ, ಮುಂದಿನ ನಿಲ್ದಾಣ ಬೆಂಗಳೂರು ಮಹಾನಗರ.
ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
ಪಮಮ್ ಪಮಮ್, ಕಹಾ ಜಾ ರಹೆ, ಕಹಾ ಜಾ ರಹೆ ಹಮ್ ಲೋಗ್? ಆಯ್ತು, ಎಲ್ಲಿ ಹೋಗ್ತಾ ಇದೀವಿ?
ಹಮ್ ಜಾ ರಹೆ ರಾಮೋಹಳ್ಳಿ.
Yes guys, going to Ramohalli to explore the nurseries. Already ಒಂದು ವಿಡಿಯೋ ಇದೆ, one more video, this is for you guys. ಬರೀ ಇಂಡೋರ್ ಪ್ಲಾಂಟ್ಸ್ ಬಗ್ಗೆ ಮಾಡ್ತೀವಿ.
ವಿಡಿಯೋ ಬಿಗಿನಿಂಗಲ್ಲಿ ಇದು ಯಾಕೆ ಗುರು ಬೆಂಗಳೂರು ಬಗ್ಗೆ ಇಂಟ್ರೋ ಕೊಡ್ತಿದ್ದಾನೆ ಅಂತ ಅಂದ್ಕೊಂಡ್ರಾ? ರಾಮೋಹಳ್ಳಿ ಇರೋದೇ ನಮ್ಮ ಬೆಂಗಳೂರಲ್ಲಿ. ಈ ಹಳ್ಳಿ ಚಿಕ್ಕದಾದರೂ ಪರವಾಗಿಲ್ಲ, ಇಲ್ಲಿ ರೋಡ್ ರೋಡಲ್ಲೂ ಸಾಕಷ್ಟು ನರ್ಸರಿಗಳಿದೆ. ಪ್ರತಿಯೊಬ್ಬ ಪ್ಲಾಂಟ್ ಪೇರೆಂಟ್ ಒಂದಲ್ಲ ಒಂದ್ಸಲಿ ಈ ಹಳ್ಳಿಗೆ ವಿಸಿಟ್ ಮಾಡಲೇಬೇಕು. ಇಲ್ಲಿರೋ ಎಲ್ಲ ನರ್ಸರಿಗಳು one of the cheap and best nursery ಅಂತ ಹೇಳ್ತಾರೆ. ಸೊ ಅದೇ ರೀತಿ ನಾವು ಕೂಡ ಒಂದು ನರ್ಸರಿಗೆ ವಿಸಿಟ್ ಕೊಡೋದಕ್ಕೆ ಹೋಗೋಣ ಬನ್ನಿ.
ಸೊ ಇವಾಗ ನಾವೆಲ್ಲ ಕೂಡ ರಾಮೋಹಳ್ಳಿಗೆ ಹೋಗ್ತಾ ಇದೀವಿ.
ಸೊ ನರ್ಸರೀಸ್ ವಿಸಿಟ್ ಮಾಡೋದಕ್ಕೋಸ್ಕರ ನಾನು ನನ್ನ ಮಾವನ ಜೊತೆ, ಅಂದರೆ ಪ್ರಮೋದ್ MotorsSuddi ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಇಲ್ಲೇ ರೋಡ್ ಸೈಡಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ಅಂತ ಹೇಳಿದ್ರು, ಬಟ್
ಇವತ್ತು ಆ್ಯಕ್ಚುಲಿ ವೆದರ್ ಕ್ಲೌಡಿ ಇರೋದ್ರಿಂದ ಸನ್ಸೆಟ್ ಇಲ್ಲ. ನರ್ಸರಿಗೆ ಹೋಗ್ತಾ ನಾವು ಸನ್ಸೆಟ್ ನೋಡೋಣ ಅಂತ ಬಂದ್ವಿ, ಬಟ್ ಇವತ್ತಿಲ್ಲ.
ಸನ್ಸೆಟ್ ಅಂತೂ ಸಿಗಲಿಲ್ಲ. ಬಟ್ ಹೋಗಬೇಕಾದ್ರೆ ನೋಡಿ ನಮಗೆ ಯಾರು ಸಿಕ್ಕಿದ್ರು. ಓಕೆ, ಸ್ಟಾಪ್ ಸ್ಟಾಪ್, ಟಾಪಿಕಿಂದ ಡಿಬೇಟ್ ಆಗೋದು ಬೇಡ. ಮತ್ತೆ ನರ್ಸರಿ ಕಡೆ ಹೋಗೋ ಪಯಣ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಜೊತೆ ಜೊತೆಗೆ ನಮಗೆ ಇಲ್ಲಿ ಒಂದು ಚಾಮುಂಡೇಶ್ವರಿ ನರ್ಸರಿ ಅಂತ ಸಿಕ್ತು. ರೋಡ್ ಸೈಡಲ್ಲಿ ಫಸ್ಟ್ ನರ್ಸರಿ ಸಿಕ್ಕಿದೆ. ಸೊ ಯಾಕೆ ಇದಕ್ಕೆ ಎಂಟ್ರಿ ಕೊಡಬಾರ್ದು ಅಂತ ಅಂದ್ಕೊಂಡು ಇದ್ರೊಳಗಡೆ ಹೋದ್ವಿ. ದೂರದಿಂದ ನೋಡಿದಾಗ ನಮಗೆ ನರ್ಸರಿ ಫುಲ್ ಚಿಕ್ಕದು ಅನ್ನಿಸ್ತು, ಬಟ್ ಆ್ಯಕ್ಚುಲಿ ಇದು ಅರೌಂಡ್ 4 to 5 acres ಅಷ್ಟು ಹರಡ್ಕೊಂಡಿತ್ತು. ಸೊ ಅದರಲ್ಲಿ ನಾವು ಒಂದು ಸೆಷನ್ ಅಷ್ಟೇ ಇವತ್ತು ಕವರ್ ಮಾಡೋಣ.
We guys are here in a nursery, so let's explore the plants one by one.
So firstly let's move towards the indoor plants. So ಇಲ್ಲಿ ನೋಡ್ಬೋದಲ್ಲ, ಇದಕ್ಕೆ ಬರ್ಡ್ ಆಫ್ ಪ್ಯಾರಡೈಸ್ ಅಂತಾರೆ, ಗೊತ್ತಿರ್ಬೋದು. This is one of the most popular indoor plant. And ಇದು ಈ ಕಡೆದು ಲೇಡಿ ಪಾಮ್ ಅಂತ. ಇದು ಕೂಡ ಅಷ್ಟೇ, ಎಷ್ಟೋ ಹೋಟೆಲ್ಗಳಲ್ಲಿ ರೆಸಾರ್ಟ್ಗಳಲ್ಲೆಲ್ಲ ಇಟ್ಟಿರ್ತಾರೆ. This is similar to the areca palm. Caring ಎಲ್ಲ ಸೇಮ್ ಅದೇ ಥರ. ಇನ್ನು ಈ ಕಡೆ ಇದು ಈ ಪ್ಲಾಂಟ್ಸ್ಗೆ ಗೋಲ್ಡನ್ ಫರ್ನ್ ಅಂತ ಕರೀತಾರೆ. ನಾನು ಫಸ್ಟ್ ಇದನ್ನು ಬಾಸ್ಟನ್ ಫರ್ನ್ ಅಂದ್ಕೊಂಡೆ. ಸೊ ತುಂಬ ಹೆಲ್ದಿ ವೆರೈಟೀಸ್ ಇದೆ ಇಲ್ಲಿ. You can look at the colour, how good they are. This is called Philodendron Ceylon gold ಅಂತ. ನೋಡಿ, ಇದು ಚೆನ್ನಾಗಿದೆ. ಇದು ಒಂಥರ ನಿಯಾನ್ ಕಲರ್ ಇರುತ್ತೆ ಇದ್ರ ಲೀವ್ಸು. ಇದು ಈ ಕಡೆದು this is called Monstera deliciosa. ನೋಡಿ ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಲೀವ್ಸ್ಗಳಿದೆ. ಆ್ಯಂಡ್ ಇದ್ರ ಫೆನೆಸ್ಟೇಷನ್ ನೋಡ್ಬೋದು ನೀವು ಎಷ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬ ಹೆಲ್ದಿಯಾಗಿದೆ ಈ ಪ್ಲ್ಯಾಂಟು.
ಸೊ ಇದು ಸ್ವಲ್ಪ ರೇರ್ ಪ್ಲಾಂಟ್. ಇದಕ್ಕೆ ಫಿಲೋಡೆಂಡ್ರನ್ ವೈಟ್ ಪ್ರಿನ್ಸಸ್ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು, ಇದರಲ್ಲಿ ವೈಟ್ ಕಲರ್ ಪ್ಯಾಚಸ್ ಇದೆ. ಸೊ ಇದೇ ರೀತಿ ಪಿಂಕ್ ಪ್ರಿನ್ಸಸ್ ಅಂತ ಕೂಡ ಬರುತ್ತೆ, but this is white princess. So ಇದು ಇದೇ ಥರ ಮಾಸ್ ಪೋಲಲ್ಲಿ ಹಾಕಿದ್ದಾರೆ ಇವರು. ನೋಡಿ ಎಷ್ಟು ಚೆನ್ನಾಗಿ ಸೆಟಪ್ ಮಾಡ್ಕೊಂಡಿದ್ದಾರೆ ನೋಡಿ. ಇದು ಅರೇಕಾ ಪಾಮ್ಗಳು ಎಷ್ಟು ದೊಡ್ಡದಾಗಿ ಹೆಲ್ದಿಯಾಗಿದೆ ನೋಡಿ. ಇವರು ಇದನ್ನು nursery ಪಾಟಲ್ಲಿ ಹಾಕಿದ್ದಾರೆ. ಆ್ಯಂಡ್ ಇದರ ಸೈಜ್ಗಳು ನೋಡಿ, ಇದು ಆಲ್ಮೋಸ್ಟ್ ನನಗಿಂತ ಉದ್ದ ಇದೆ. ಸೊ ತುಂಬ ಹೆಲ್ದಿಯಾಗಿದೆ ನೋಡಿ. ಇಲ್ಲಿ nursery ಪಾಟ್ಸಲ್ಲಿ ಹಾಕಿದ್ದಾರೆ. ಒಂದರಲ್ಲಿ ಅರೌಂಡ್ 2 to 3 plants ಥರ ಇದೆ. ಈ ಕಡೆದು ಡ್ರೆಸ್ಸಿನಾ ಅಂತ ಹೇಳಿ, ಡ್ರೆಸ್ಸಿನಾದು ವೆರೈಟೀಸ್ ಇದು. ಡ್ರೆಸ್ಸಿನಾದು ಯಾವ ವೆರೈಟಿ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ನೋಡ್ತಿದ್ದೀರಲ್ಲ, ಇದನ್ನು ಫ್ಯಾನ್ ಪಾಮ್ ಅಂತ ಕರೀತಾರೆ. ಆ್ಯಕ್ಚುಲಿ ಇದು ಔಟ್ಡೋರಲ್ಲಿ ಇವ್ರು ಇಟ್ಟಿದ್ದಾರೆ, ಅಂದರೆ ಸ್ವಲ್ಪ ಹೈ ಲೈಟ್ ಕಂಡೀಷನ್ಸಲ್ಲಿ ಇಟ್ಟಿದ್ದಾರೆ. But I have seen this people growing indoors. ಈ ಪ್ಲಾಂಟ್ಗೆ ಫಿಲೋಡೆಂಡ್ರನ್ ಸ್ಕ್ವಾಮ್ನಿಫರಮ್ ಅಂತ ಕರೀತಾರೆ ನೋಡಿ. ಈ ಪ್ಲಾಂಟ್ ನೋಡೋದಕ್ಕೆ ಚೆನ್ನಾಗಿದೆ, ಬಟ್ ಇದು ತುಂಬ ದೊಡ್ಡ ದೊಡ್ಡ ಪ್ಲಾಂಟ್ಸ್ಗಳಿತ್ತು. ನಾನು ಕೇಳಿದೆ ಚಿಕ್ಕ ಪ್ಲಾಂಟ್ ಇದೆಯಾ ಅಂತ ಹೇಳಿ. ಸೊ ಈ ದೊಡ್ಡ ಪ್ಲಾಂಟ್ ಆಗಿರೋದ್ರಿಂದ ನಾವು ಬೈಕಲ್ಲಿ ತೊಗೊಂಡು ಹೋಗೋದಕ್ಕಾಗಲ್ಲ, ಇಲ್ಲಾಂದರೆ ನಾನು ಇದನ್ನು ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ತಿದ್ದೆ. ಸೊ ಇದ್ರದ್ದು ಸ್ಟೆಮ್ ನೋಡ್ಬೋದು, ಒಂಥರ ಕೂದಲು ಥರ ಇದೆ ನೋಡಿ ಇಲ್ಲಿ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಶೇಪೆಲ್ಲ ಇದ್ರದ್ದು. ಸೊ ಇದು ಕೂಡ ಮೋಸ್ಟ್ಲಿ ಬರ್ಡ್ ಆಫ್ ಪ್ಯಾರಡೈಸೇ, ಸ್ವಲ್ಪ ದೊಡ್ಡ ದೊಡ್ಡದು ಪ್ಲಾಂಟ್ಸ್ಗಳು. ಇದ್ರದ್ದು ಪ್ರೈಸ್ ಬೇರೆ ಇರುತ್ತೆ, ಪಾಟ್ ಕೂಡ ಸ್ವಲ್ಪ ದೊಡ್ಡದಿದೆ ಅಲ್ವಾ. ಸೊ ಅಲ್ಲಿ ಫಸ್ಟ್ ತೋರಿಸಿದ್ದು ಪ್ಲಾಂಟ್ಸ್ಗಳು ಸ್ವಲ್ಪ ಚಿಕ್ಕದಾಗಿತ್ತು. ಇದು one of the most common plant. ಇದಕ್ಕೆ ಆಗ್ಲೋನೆಮಾ ಅಂತ ಕರೀತಾರೆ. ಆಗ್ಲೋನೆಮಾದಲ್ಲಿ ಯಾವ ವೆರೈಟಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಂಡೋರ್ ಪ್ಲಾಂಟ್ಸ್ ಬಗ್ಗೆ ದೊಡ್ಡ ಮಿಸ್ಕನ್ಸೆಪ್ಷನ್ ಏನಪ್ಪ ಅಂತಂದರೆ ಅದನ್ನು ಫುಲ್ ಕತ್ಲಲ್ಲಿ ಇಡ್ಬೋದು ಅಂತ. ಬಟ್ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಸೆಟಪ್ ಮಾಡ್ಕೊಂಡಿದ್ದಾರೆ ಅಂತ ಇವರು. ಒಂದು ಸ್ವಲ್ಪ ಸನ್ಲೈಟು ಫಿಲ್ಟರ್ ಆಗಿ ಬಂದು ಬೀಳುತ್ತೆ. ಅಂದರೆ ಇಂಡೋರ್ ಪ್ಲಾಂಟ್ಸ್ ಅಂದರೆ basically they are low light plants, ಕಂಪ್ಲೀಟಾಗಿ ಲೈಟ್ ಇಲ್ಲದೆ ಬೆಳೆಯುತ್ತೆ ಅಂತ ಅಲ್ಲ, ಸ್ವಲ್ಪ ಫಿಲ್ಟರ್ ಲೈಟ್, ವಿಂಡೋಯಿಂದ ಬರುವಂಥ ಲೈಟ್ಸ್ ಆ ಥರದ್ದೆಲ್ಲ ಬೇಕಾಗುತ್ತೆ. ಓಕೆ, ಇಲ್ಲಿ ನೋಡ್ತಿರೋ ಪ್ಲಾಂಟ್ ಹೆಸರು ಸ್ಟ್ರೊಮ್ಯಾಂತೆ ಅಂತ. ಇದನ್ನು ಕಾಮನ್ ಆಗಿ ಕೆಲಿತಿ ಅಂತ ಕೂಡ ಹೇಳ್ತಾರೆ. ಸೊ ಈ ಪ್ಲಾಂಟ್ಸ್ ಹೆಸರು ಪಾಯಿಂಸೆಟ್ಟಿಯಾ ಅಂತ. ಸೊ ಇದು ವಿಂಟರ್ ಸೀಸನಲ್ಲಿ ಮಾತ್ರ ಇದರ ಲೀವ್ಸ್ದು ಕಲರ್ ಏನಿದೆ ಈ ಥರ ಕಲರ್ಫುಲ್ ಆಗಿಬಿಡುತ್ತೆ ಟಿಪ್ಸ್ಗಳು. ಸೊ ಇವಾಗ ಸಮ್ಮರಲ್ಲಿ ಇದು ನಾರ್ಮಲ್ ಗ್ರೀನ್ ಥರನೇ ಇರುತ್ತೆ. ಸೊ ಈ ಪ್ಲಾಂಟ್ಸ್ ಹೆಸರು ಝೀಝಿ ಪ್ಲಾಂಟ್, ಇದು ಗೊತ್ತಿರ್ಬೋದು. ಇದೊಂದು ಸ್ವಲ್ಪ ಬೇರೆ ವೆರೈಟಿ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಇದು ಎಷ್ಟು ದೊಡ್ಡದಾಗಿದೆ ನೋಡಿ ಈ ಪ್ಲಾಂಟ್, ರೇವನ್ ಝೀಝಿ ಪ್ಲಾಂಟ್ ಇದು. This plant is called as rattle snake calathea. ಇದ್ರ ಲೀವ್ಸ್ ನೋಡೋದಕ್ಕೆ ರ್ಯಾಟಲ್ ಸ್ನೇಕ್ ಅಂದರೆ ಮೃತ್ಯು ಸರ್ಪ ಅಂತ ಏನು ಹೇಳ್ತೀವಲ್ಲ ಅದ್ರ ಥರ ಇರುತ್ತಂತೆ ನೋಡಿ. ಸ್ವಲ್ಪ ಇದ್ರದ್ದು ಲೀವ್ಸಲ್ಲಿ ಡಾಟ್ಸ್ ಅದೇ ಥರ ಇದೆ. So it is calathea variety which is very famous. ಆಗ್ಲೋನೆಮಾಸಲ್ಲಿ ಇದೊಂದು ಸ್ವಲ್ಪ ಕಾಮನ್ ವೆರೈಟಿ, ಅಂದರೆ ಎಲ್ಲ ಕಡೆ ನೋಡಿರ್ತೀವಿ ಈ ಪ್ಲಾಂಟ್ನ. ಇದಕ್ಕೆ ಆಗ್ಲೋನೆಮಾ ಮರಿಯಾ ಅಂತ ಕರೀತಾರೆ. ಇನ್ನು ಈ ಕಡೆ ಇಲ್ಲಿರೋಂಥ ಪ್ಲಾಂಟ್ಸ್ನ ಫಿಲೋಡೆಂಡ್ರಾನ್ ಬರ್ಕಿನ್ ಅಂತ ಕರೀತಾರೆ. ಈ ಪ್ಲಾಂಟ್ಸ್ಗಳಲ್ಲಿ ಆ್ಯಕ್ಚುಲಿ ಈ ಥರ ಇರೋದಿಲ್ಲ, ಸ್ವಲ್ಪ ಲೀವ್ಸ್ಗಳು ಈ ಕಲರ್ ಆಗಿರುತ್ತೆ. ಬಟ್ ಇದು ಟಿಶ್ಯೂ ಕಲ್ಚರ್ ಪ್ಲಾಂಟ್ ಆಗಿರೋದ್ರಿಂದ ಇದರಲ್ಲಿ ಲೀವ್ಸ್ ಇನ್ನೂ ಗ್ರೀನ್ ಕಲರ್ ಆಗಿದೆ. ಇನ್ನು ನನ್ನ ಪರ್ಸ್ನಲ್ ಫೇವ್ರೆಟ್ ಪ್ಲಾಂಟ್ ಅಂತಂದರೆ ರಬ್ಬರ್ ಪ್ಲಾಂಟ್. ನೋಡಿ ಇಲ್ಲಿ ಎಷ್ಟು ಹೆಲ್ದಿ ರಬ್ಬರ್ ಪ್ಲಾಂಟ್ಸ್ಗಳು ಇಟ್ಟಿದ್ದಾರೆ. ಇಲ್ಲಿ ಎರಡು ರೀತಿ ವೆರೈಟೀಸ್ ಇದೆ. ಇದು ರಬ್ಬರ್ ಪ್ಲಾಂಟ್ ಫೈಕಸ್ ಶಿವೇರಿಯಾನ ಅಂತ, ಈ ಕಡೆ ಬ್ಲ್ಯಾಕ್ ಕಲರ್ದು ಬ್ಲ್ಯಾಕ್ ಪ್ರಿನ್ಸ್ ಅಂತ ಕರೀತಾರೆ. ಸೊ ಇದೆರಡು ವೆರೈಟೀಸ್ ಕೂಡ ನನ್ನ ಹತ್ರ ಇದೆ. ಇನ್ನು ಈ ಪ್ಲಾಂಟ್ಗೆ ಡೈಫನ್ ಬೇಷ ಅಂತ ಕರೀತಾರೆ. ಡೈಫನ್ ಬೇಷದಲ್ಲಿ ಯಾವ ವೆರೈಟಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಇದು ಕೂಡ ಡೈಫನ್ ಬೇಷಾನೆ ಅಥವಾ ಡಮ್ಕೇನ್ ಅಂತ ಕೂಡ ಹೇಳ್ತೀವಿ ಪ್ಲ್ಯಾಂಟ್ನ. ಇದು ಅಂಬ್ರೆಲಾ ಪ್ಲ್ಯಾಂಟ್ ಅಂತ ಅಥವಾ ಸ್ಕೆಫ್ಲೇರಾ ಅಂತ ಕೂಡ ಕರೀತಾರೆ, ಬಟ್ ಜನರಲಿ ಅಂಬ್ರೆಲಾ ಪ್ಲ್ಯಾಂಟ್ ಅಂತ ಕರೀತಾರೆ. ಇದು ತುಂಬ ಉದ್ದ ಕೂಡ ಬೆಳೆಯುತ್ತೆ, ಕೆಲವೊಂದ್ಸಲ ಇದನ್ನು ಡ್ವಾರ್ಫ್ ಆಗು ಕೂಡ ಬೆಳೆಸ್ಬೋದು. ಆಗ್ಲೋನೆಮಾ ಥೈರಾಯ್ಡ್ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. It is one of the most expensive varieties of aglaonema. ಇನ್ನು ಇದು ಬಂದು ಜೆರೇನಿಯಂ ಗಿಡಗಳು. ಜೆರೇನಿಯಂ ಗಿಡಗಳಲ್ಲಿ ಇಲ್ಲಿ ತುಂಬಾ ವೆರೈಟೀಸ್ ಇದೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಫ್ಲವರ್ಗಳಿರುವಂತಹ ಹೆಲ್ದಿಯಾಗಿರುವಂತಹ ಪ್ಲಾಂಟ್ಸ್ಗಳು ನಾನಿಲ್ಲಿ ನೋಡಿದೆ. ಈ ಕಡೆ ಬಂದರೆ ಇದು ಡ್ರಸೀನಾ ಲೈಮ್ ಲೈಟ್ ಅಂತ, ಅಂದರೆ ಇದು ಸ್ವಲ್ಪ ನಿಯಾನ್ ಲೀವ್ಸ್ ಇರುವಂಥ ಡ್ರಸೀನಾ ಪ್ಲಾಂಟ್. ಈ ಪ್ಲಾಂಟ್ನ ನಾನು ಎಲ್ಲೂ ನೋಡಿರಲಿಲ್ಲ. ಇದು Monstera adansonii, which is very common. ಆಚೆ ಬಂದರೆ ನನಗೆ ಇಲ್ಲಿ ಚೈನಾ ಡಾಲ್ ಪ್ಲಾಂಟ್ ಅಂತ, ಇದು ಇಂಡೋರ್ ಪ್ಲಾಂಟ್ ಹೌದು. ಇದ್ರದ್ದು ಲೀವ್ಸ್ ತುಂಬ ಗ್ಲಾಸಿಯಾಗಿ ಚೆನ್ನಾಗಿರುತ್ತೆ. ನಿಮಗೇನಾದರೂ ಕಲರ್ಫುಲ್ ವೆರೈಟಿ ಬೇಕು ಅಂತಂದರೆ ಪೋಲ್ಕಾ ಡಾಟ್ ಪ್ಲಾಂಟ್ಸ್ಗಳು ಬೆಸ್ಟ್. ನೋಡಿ ಇಲ್ಲಿ ಎಷ್ಟು ಕಲರ್ ಇದೆ.
ಸೊ ಫುಲ್ ಇಲ್ಲಿ ನೋಡ್ಬೋದು, ಇಲ್ಲಿಷ್ಟು ಜಾಗದಲ್ಲಿ I have only indoor plants. ಅಲ್ಲಿಂದ ಅಲ್ಲಿ ಲಾಸ್ಟಿಂದ ಹಿಡಿದು ಫುಲ್ಲಿ ಕಾರ್ನರ್ ತನಕ ಲಾಟ್ಸ್ ಆಫ್ ಆಗ್ಲೋನೆಮಾ ವೆರೈಟೀಸ್ ಆಗಿರ್ಬೋದು, ಅಥವಾ ಇಲ್ಲಿ ಫಿಲೋಡೆಂಡ್ರನ್ ವೆರೈಟೀಸ್ ಆಗಿರ್ಬೋದು. ಇದಕ್ಕೆ ಏನಂತೀವಿ ನಾವು, ಇದು ಎಲಿಫೆಂಟ್ ಪಾಮ್ ಅಂತ ನಾವು ಹೇಳ್ತಾರೆ ಇದಕ್ಕೆ, ಎಲಿಫೆಂಟ್ ಇಯರ್ ಪಾಮ್ ಅಂತ. ಸೊ ಅದು ಓವರ್ ಆಲ್ ಫುಲ್ ಕಂಪ್ಲೀಟ್ ಆಗಿ ಇದಿಷ್ಟೇನು ಸೆಟಪ್ ಇದೆ, ಇದು ಫುಲ್ ಇಂಡೋ ಪ್ಲಾಂಟ್ಸ್ಗೆ. ನೋಡಿ ಇಲ್ಲಿ ಆಚೆ ಕೂಡ ಪ್ಲಾಂಟ್ಸ್ ಇದೆ. ಸೊ ಫುಲ್ ಅಲ್ಲಿ ತನಕ ಎಕ್ಸ್ಪ್ಲೋರ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್. ಸೊ ಈ ವಿಡಿಯೋದಲ್ಲಿ ನಾನು ಬರೀ ಇಂಡೋ ಪ್ಲಾಂಟ್ಸ್ಗಳನ್ನ ಎಕ್ಸ್ಪೋಸ್ ಮಾಡಿದ್ದೀನಿ ಆ್ಯಂಡ್ ಇನ್ನೂ ಕೂಡ ಕಂಟಿನ್ಯೂ ಮಾಡ್ತೀನಿ.
ಆವಾಗಲೇ ಹೇಳಿದಾಗೆ ಇದು ಚಾಮುಂಡೇಶ್ವರಿ nursery ಅಂತ. ಇಲ್ಲಿ ನಿಮಗೆ ಎಲ್ಲ ಟೈಪ್ ಆಫ್ ಪ್ಲಾಂಟ್ಸ್ಗಳು ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. I can really suggest you, ನೀವು ಇಲ್ಲಿ ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಆ ಕಡೆ ಎಷ್ಟೊಂದು ಪ್ಲಾಂಟ್ಸ್ಗಳಿದೆ, ಬಟ್ ಸ್ವಲ್ಪ ಮಳೆ ಬರೋ ರೀತಿ ಇರೋದ್ರಿಂದ ನಾವು ಮನೆಗೆ ಹೋಗಬೇಕಾಯ್ತು. ಬಟ್ ಇಲ್ಲಿ ಪ್ಲಾಂಟ್ಸ್ಗಳನ್ನ ನೀವು ಎಕ್ಸ್ಪ್ಲೋರ್ ಮಾಡ್ತಾಯಿದ್ರೆ ನಿಮಗೆ ಒಂದು ದಿನ ಪೂರ್ತಿ ಸಾಲಲ್ಲ ಅಂತ ನಾನು ಹೇಳ್ತೀನಿ, because ಇಲ್ಲಿ ಅಷ್ಟು ವೆರೈಟೀಸ್ ಆಫ್ ಪ್ಲಾಂಟ್ಸ್, ಅಷ್ಟು ಡಿಫ್ರೆಂಟ್ ಕಲರ್ಸ್ ಇದೆ. So it's one of the best nursery which I have ever visited. So
That's it for today, guys. So ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್.
Switch spot, never running out of fuel, so fuck a pit stop. I've been ballin' since a youngin', so I take shots. She just wanna fuck me 'cause she know I get.